ಆರ್ಟ್ಸ್ ದೆತ್ತೊಂಡೆಡ್ದವರ ನಿಖಲ್ನ ಎದುರುಡು ಕಾರ್ಯಕ್ರಮಕ್ಕೆ ಬತ್ತು ಉಂತುದೆ ಬಂದುಲೆ. ಸೈನ್ಸ್ ಮಿನಿ ದೆತ್ತೊಂಡ ಓಲಾಂಡ ಒತ್ತೊಂದು ಇತ್ತುದೆ ಪಂಡ ಒತ್ತಡ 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 ಕೊರ್ದು. ತುಂಬ ಆಜಿ ವರ್ಷ ಮುಟ್ಟ ಎಂಕ್ಲೆಗ್ ಓವಾಂಡ್ಲ ಮಂಡೆ ವೆಚ್ಚ ಕೊಡ್ತೇರೆ ಅಪ್ಪೆ ಮಿದಾಲಜ್ಜಿ ಅಪ್ಪೆ ಮನ ಸೆರಂಗನ ಬತ್ತೊಂದು ನಮ್ಮ ಸೀದಾ ಪೋಯ್ನಿ ಬಲ ಮಗ ಬಜ್ಜೆ ಬೆಜ್ಜೆರ ಪೋಯ್ ಬಲ ಪತ್ತಿ ಬರಿ ಬರೆ ಪೋಯ್ ಬಲ ಮಡಲ್ ಬೆಜ್ಜೆ ಒಂದು ಬರ್ಕ ಬಲ ತಾರಾಯಿ ಬೆಜ್ಜೆ ಒಂದು ಬರ್ಕ ಬಲ ನರ್ತೆ ಬಯ್ಯಗನಗ ಕತ್ತಿ ಬತ್ತೊಂದು ಡೆಂಜಿಗೆರ್ಕ ಬಲ ಪೋಯ್ ಲೈಟ್ ದೀವೊಂದು ನಮ್ಮ ಒಟ್ಟಿಗೆನೆ ಪ್ರಾಕೃತಿಕವಾದ ನಮ್ಮ ಜೋಕುಲು ಮಲ್ಲ ಎಂಕ್ಲೆಗ್ ಎಂಕ್ಲ ಅಪ್ಪೆ ಅಮ್ಮೆ ಹೂವೇ ಮಂಡೆ ವೆಚ್ಚ ಕೊರ್ತಿದ್ದೀರು ಬಾರಿ ಶೋಕಡೆ ಎಂಕ್ಲ ಬಾಲ್ಯ ಅನುಭವಿಸಾರ ಬಿಡ್ತೀರಿ. ಇತ್ತೆ ಅಂಚತ್ತು ಇತ್ತೆ ಜೋಕುಲು ಬೇಗ ಬೇಗ ಕಲ್ಪೊಡು, ಭಯಂಕರ ಕಲ್ಪೊಡು, ಬೇಗ ಬೇಗ ಕಲ್ಪೊಡು ಪನ್ಪುಣ ಭ್ರಮೆಟ್ ಮೂಜರೆ ವರ್ಷೋಡೆ ಸೇರ್ಸಾದು ಈತಿದ್ದು ದಪ್ಪದ ಬೂಕುನ ಅಟ್ಟಿ ಬಾಡ್ದು ಇತ್ತೆ ಬಂಗುಡೆ ಕೊಯ್ದು ಬಣ್ಣಗ ಒಂಜಿ ಪುಟ ಬರೆದಾವಡು ಬಂಗುಡೆದ ಪಡ ಸರ್ದ ಬಾಕಿ ದೇವಂಡ ಮೂಳು ಬರೆತ್ತೆ ನಂಚಂದೆ ಮಂಡೆ ಚೆನ್ನಾಗಿ ಬಂಗುಡೆದ ಪಡಸು ಬೋಡ ಅಂಡ ಬಂಗುಡೆ ನಿಂಚ ಅನ್ಕೊಡತ್ತ ಅದು ಬಂಗುಡೆ ಕತ್ತಿಡೆ ಬಾಕಿ ಇಂಚ ಅಲ್ದನ ಓಡೆ ಪಡಸು ಬಾತ್ ತೂನಾಗ ಒಂಜಿ ಪುಟ ಆತ ನಿತ್ತೆ ಮಸಾಲೆ ಕಡೆದು ಬರ್ಪೆ ರಡ್ಡು ಪುಟ ಅವಳು ಬೊಗ್ಗಿಗೆ ನುಪ್ಪು ಬಾಡ್ದು ಬಣ್ಣಗ ಮಗಿ ಬರೆದ ಅವಳು. ಬೇಗ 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 ಕಲ್ಪೋಡು ಮೀಡಿಯಂ ಕಲ್ಪೋಡು ಕಲ್ಪೋಡು ಬಣ್ಣಕ್ಕೆ ದೇವೆರ್ ಒಂಜಿ ಬ್ರೇಕ್ ಮಾಡಿ ಅಂದತೆ. ಸೆಕೆಂಡ್ ಪಿ ಯು ಸಿ ದಾಖಲು ಧರ್ಮದ ಬಾಸ್ ಜೋಕುಲು ಇತ್ತೆ ಗರ್ದಡ್ ಪನ್ಪ ಎಷ್ಟನೇ ಕ್ಲಾಸ? ನಾನು ನಾಲ್ಕನೇ. ನಿಜವಾದ ಎರಡನೇ. ರಡ್ಡು ವರ್ಷ ಕರಿದು ಬಣ್ಣಗ ಅಪ್ಪನ ಹೆಸರು ಬರಿ ಬಣ್ಣ ನಾರಾಯಣ ಅಜ್ಜಿ ನರಿಯಣ್ಣನ್ ದೇವರೇ ದೇವಣ್ಣ ಪೂರ ಬೋತು ನಲಕ ಮರತು ಬೋತು. ಈ ರಡ್ಡು ವರ್ಷ ಕೊರೋನಾ ಲಕ್ಷ ಗಟ್ಲೆದ ಪವನ್ ಗಟ್ಲೆದ ನೆಕ್ಲೆಸ್ ತೋಡು ಧೂಳು ದೆಪ್ಪುನ ಗತಿ ಇಜ್ಜಿ ಅಂದೆ ಶೋಕೇಸ್ ಹಿಡಿತು. ಸೀರೆ ಕಾಂಜೀವರಮ ಬೊಕೊಂಜ ಆ ಸಿಲ್ಕ್ ಸಾರೀಸ್ ಈ ಸಿಲ್ಕ್ ಸಾರೀಸ್ ಪೂರ ಶೋಕೇಸ್ ಬಾಕಿ. ಲೆದರ್ ಬ್ಯಾಗ್ ಬೆಲ್ಟ್ ಫಂಗಸ್ ಬತ್ತದ ಮಾರಂದನ ಸ್ಥಿತಿಗೆ ಬತ್ತದ. ಪತ್ತು ರೂಪಾಯಿದ ಮಾಸ್ಕ್ ಬತ್ತದ. ಅಪಗ ದುಲೆಗೆ ಪೇಂಟೆಡ್ ದಿಕ್ಕಿನಾಗ್ಲೇನು ಪೊಟ್ಟು ತಾರಾಯಿ ಬೊಳ್ಳೋಗೋಯ್ ಲೆಕ್ಕ ಜಲಜಕ್ಕ ದಿಕ್ಕಿಯರ ವಾಮನಣ್ಣೆ ದಿಕ್ಕಿಯರ ಏರಿ ಗುರ್ತು ಗುರ್ತ ದಿಕ್ಕಡಾತ ಜಲಜಕ್ಕನ.